ನಮಸ್ತೆ ಕರ್ನಾಟಕ, ಸಂಭವಾಮಿಗೆ ಸ್ವಾಗತ. ಅವತ್ತು ಆ ರಾತ್ರಿ ಆ ಮನೆಗೆ ಕಳ್ಳ ಬರದೇ ಹೋಗಿದ್ದಿದ್ರೆ ಬಹುಶಃ ನಮಗೆಲ್ಲ ಅಲ್ಲಿನ ಭಯಾನಕತೆ ಹಾಗೆ ಆ ಮನೆಯಲ್ಲಿದ್ದ ಮೂರು ಅನಾಥ ಶವಗಳ ಬಗ್ಗೆ ಅಷ್ಟು ಬೇಗ ಗೊತ್ತಾಗ್ತಿರ್ಲಿಲ್ಲ. ಆ ಮನೆಯ ಜನ ಕೂಡ ಯಾರ ಜೊತೆನೂ ಬೆರೀತಾ ಇರಲಿಲ್ಲ. ಆ ಮನೆ ಯಾವುದು, ಹಾಗಾದರೆ ಆ ಶವಗಳು ಯಾರ್ದು, ಅಲ್ಲಿನ ಭಯಾನಕತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈಗ ನೀವು ಕೇಳ್ತಾ ಇರೋದು ಹೈದರಾಬಾದಿನ ಕುಂದನಭಾಘದ haunted ಮನೆಯ ಕತೆ. ಆಗ ಎರಡು ಸಾವಿರದ ಎರಡರ ಸಮಯ, ಒಂದು ದಿನ ರಾತ್ರಿ ಕುಂದನಭಾಘದ ಆ ಮನೆಗೆ ಒಬ್ಬ ಕಳ್ಳ ಬರ್ತಾನೆ. ಆ ಮನೆಯನ್ನು ಒಂಟಿ ಮನೆಯಾಗಿರೋದಿಲ್ಲ, ಅದು ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿರುವಂಥ ಒಂದು ದೊಡ್ಡ ಬಂಗಲೆ. ಆ ಮನೆಯಲ್ಲಿ ಹೆಚ್ಚಿಗೆ ಯಾರು ಓಡಾಟ ಕೂಡ ಇರೋದಿಲ್ಲ. ಇದನ್ನು ತುಂಬ ದಿನಗಳಿಂದ ಸಾಜಿದ್ ಎಂಬ ಒಬ್ಬ ಕಳ್ಳ ಗಮನಿಸ್ತಾ ಇರ್ತಾನೆ. ಈ ಮನೆಯಲ್ಲಿ ನನಗೆ ಕೈ ತುಂಬ ಮಾಲು ಸಿಗ್ಬೋದು ಅಂದ್ಕೊಂಡು ಅವತ್ತು ರಾತ್ರಿ ಆ ಮನೆಗೆ ಹೋಗ್ತಾನೆ. ಮನೆಗೆ ಹೋದವನಿಗೆ ಆ ಮನೆಯಲ್ಲಿ ತುಂಬ ಕೆಟ್ಟ ವಾಸನೆ ಮೂಗಿಗೆ ಹರಡುತ್ತೆ. ಆ ಮನೆಯನ್ನೆಲ್ಲ ಸುತ್ತಾಡಿದವನಿಗೆ ಇಲ್ಲಿ ಯಾವುದೋ ಮನುಷ್ಯರು ವಾಸಿಸುವ ಜಾಗ ಅಲ್ಲ ಅಂತ ಅನ್ಸೋಕೆ ಶುರುವಾಗತ್ತೆ. ಅಲ್ಲಿಂದ ಮೇಲೆ ಹೋದವನು ಅಲ್ಲಿ ಅವನು ಕಂಡ ಆ ದೃಶ್ಯ ನಿಜಕ್ಕೂ ಅವನನ್ನು ದಂಗು ಬಡಿಸುತ್ತೆ. ಅಲ್ಲಿ ಆಗಲೇ ಮೂರು ಶವಗಳು ಬೆಡ್ರೂಮ್ನ ಬೆಡ್ ಮೇಲೆ ಬಿದ್ದಿರ್ತವೆ. ಅವುಗಳು ಕೊಳೆಯುವ ಸ್ಥಿತಿಯಲ್ಲಿರ್ತವೆ. ಒಂದು ಕ್ಷಣ ಗಾಬರಿಯಾದ ಸಾಜಿದ್ ತಾನು ಕಳ್ಳ ಅನ್ನೋದನ್ನು ಮರೆತು ಅಲ್ಲಿಂದಲೇ ಸೀದಾ ಪೊಲೀಸ್ ಸ್ಟೇಷನ್ಗೆ ಓಡ್ತಾನೆ. ಯಾಕಂದರೆ ನಾಳೆ ಏನಾದರೂ ಈ ವಿಷಯ ಹೊರಗಡೆ ಬಂದರೆ ಕೊಲೆಗಳು ತನ್ನ ಮೇಲೆ ಬರೋ ಸಾಧ್ಯತೆ ಇರ್ಬೋದು ಅನ್ನೋ ಭಯದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ ಸಾಜಿದ್ ತಾನು ನೋಡಿದ್ದೆಲ್ಲವನ್ನ ಅಲ್ಲಿನ ಪೊಲೀಸರಿಗೆ ತಿಳಿಸ್ತಾನೆ. ಮೇಲಾಗಿ ಇವನು ಕಳ್ಳ, ಅದಲ್ಲದೆ ಇವನು ಅಲ್ಲಿನ ಶವಗಳ ಬಗ್ಗೆ ಹೇಳ್ತಾ ಇರೋದನ್ನು ಕೇಳಿ ಪೊಲೀಸರಿಗೆ ಅವನ ಮೇಲೇ ಅನುಮಾನ ಬರೋಕೆ ಶುರುವಾಗತ್ತೆ. ಪೊಲೀಸರು ಅವನೊಂದಿಗೇನೆ ಆ ಮನೆಗೆ ಆಗಲೇ ಬರ್ತಾರೆ. ಆ ಮನೆಯನ್ನು ಸರ್ಚ್ ಮಾಡಿದಾಗ ಅಲ್ಲಿ ಅವರಿಗೆ ಮೂರು ಅನಾಥ ಶವಗಳು ಸಿಗ್ತವೆ. ಆ ಶವಗಳನ್ನು ನೋಡಿದ ಪೊಲೀಸರಿಗೆ ಇದು ಮೂರ್ನಾಲ್ಕು ದಿನದ ಹಿಂದೆ ಆಗಿರುವುದ ಕೊಲೆ ಆಗಿರಬಹುದು, ಅಥವಾ ಈ ಕಳ್ಳನೇ ಮಾಡಿ ತಪ್ಪಿಸಿಕೊಳ್ಳೋದಕ್ಕಾಗದೆ ಭಯದಿಂದ ನಮಗೆ ಇವಾಗ ಬಂದು ಹೇಳ್ತಿರ್ಬೋದು ಅಂದ್ಕೊಂಡು ಆ ಕಳ್ಳನನ್ನು ಕೂಡ ಅರೆಸ್ಟ್ ಮಾಡಿ ಶವಗಳನ್ನು ಪೋಸ್ಟ್ಮಾರ್ಟಮ್ ಮಾಡೋದಕ್ಕೆ ಅಂತ ಕಳಿಸಿಕೊಡ್ತಾರೆ. ಆ ನಂತರ ಬರುವ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಪೊಲೀಸರನ್ನು ನಿಜಕ್ಕೂ ಚಕಿತಗೊಳಿಸುವ ಹಾಗೆ ಮಾಡಿಬಿಡುತ್ತೆ. ಪೋಸ್ಟ್ಮಾರ್ಟಮ್ನ ರಿಪೋರ್ಟ್ ಪ್ರಕಾರ ಆ ಶವಗಳು ಸತ್ತು ಮೂರರಿಂದ ನಾಲ್ಕು ತಿಂಗಳಾಗಿರುತ್ತೆ. ವಿಷ ಸೇವಿಸಿ ಸತ್ತಿರೋದಾಗಿ ಆ ರಿಪೋರ್ಟ್ ಹೇಳ್ತಾ ಇರುತ್ತೆ. ಆ ರಿಪೋರ್ಟ್ ಒಂದನ್ನು ಇಟ್ಕೊಂಡು ಪೊಲೀಸರು ಅಕ್ಕಪಕ್ಕದಲ್ಲಿನ ಮನೆಯವರನ್ನು ವಿಚಾರಿಸೋಕೆ ಶುರು ಮಾಡಿದಾಗ ಅಕ್ಕಪಕ್ಕದ ಮನೆಯವರ ಹೇಳಿಕೆಗಳು ಪೊಲೀಸರನ್ನು ಮತ್ತಷ್ಟು ಗಾಬರಿಗೆ ಒಳಪಡಿಸುತ್ತೆ. ಅಕ್ಕಪಕ್ಕದ ಮನೆಯವರ ಪ್ರಕಾರ ಆ ಮನೆಯವರನ್ನು ಎರಡು ಮೂರು ದಿನಗಳ ಹಿಂದೆ, ಒಂದು ವಾರದ ಹಿಂದೆ, ನಿನ್ನೆಯಷ್ಟೇ ನಾವು ನೋಡಿರೋದಾಗಿ ಹೇಳಿಕೆಗಳನ್ನು ಕೊಡ್ತಾರೆ.
ಮೂರು ನಾಲ್ಕು ತಿಂಗಳ ಹಿಂದೆ ಸತ್ತವರು ನಿನ್ನೆ ಮೊನ್ನೆ ಹೇಗೆ ಕಾಣೋಕೆ ಸಾಧ್ಯ ಅನ್ನೋ ಪ್ರಶ್ನೆಗೆ ಪೊಲೀಸರಿಗೆ ಉತ್ತರನೇ ಸಿಗೋದಿಲ್ಲ. ಅವ್ರು ಹೇಳಿದ್ದನ್ನೆಲ್ಲ ನೋಟ್ ಮಾಡಿಕೊಂಡು ಪೊಲೀಸರು ಅಲ್ಲಿಂದ ಹೊರಟು ಹೋಗ್ತಾರೆ. ಅಸಲಿಗೆ ಆ ಮನೆ ವಸಿಷ್ಠ ನಾರಾಯಣ್ ಎಂಬ ವ್ಯಕ್ತಿಗೆ ಸೇರಿರುತ್ತೆ. ಆ ವ್ಯಕ್ತಿ ಸತ್ತ ನಂತರ ಅವನ ಮಗ ಆ ಮನೆಯನ್ನು ಬಾಡಿಗೆಗಾಗಿ ಬಿಡ್ತಾನೆ. ಅಲ್ಲಿ ಬಾಡಿಗೆಗೆ ಬಂದಿರೋರು ಒಂದಲ್ಲ ಒಂದು ತೊಂದರೆಗಳನ್ನು ಅನುಭವಿಸ್ತಾ ಮನೆಯನ್ನು ಖಾಲಿ ಮಾಡ್ತಾ ಇರ್ತಾರೆ. ಆ ಸಮಯಕ್ಕೆ ಅಲ್ಲಿ ಒಂದು ಕುಟುಂಬ ಬಾಡಿಗೆಗೆ ಬರುತ್ತೆ. ದಿನಗಳು ಕಳೆದಂತೆ ಅಲ್ಲಿ ಬಂದ ಕುಟುಂಬದ ಮನೆಯೊಡತಿಯ ಮಾನಸಿಕ ಸ್ಥಿತಿ ಹಾಳಾಗೋದಕ್ಕೆ ಶುರುವಾಗುತ್ತೆ. ಒಂದು ದಿನ ಆ ಮನೆಯ ಯಜಮಾನ ತನ್ನ ಹೆಂಡತಿ ಹಾಗೂ ಎರಡು ಹೆಣ್ಣು ಮಕ್ಕಳನ್ನು ಬಿಟ್ಟು ಆ ಮನೆಯಿಂದ ಹೊರಟು ಹೋಗ್ತಾನೆ. ಅವನು ಎಲ್ಲಿ ಹೋದ, ಏನಾದ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಅವನು ಹೋದ ನಂತರ ಆ ಮನೆಯೊಡತಿ ಹಾಗೆ ಆ ಎರಡು ಹೆಣ್ಣು ಮಕ್ಕಳು ಹೊರ ಜಗತ್ತಿಗೆ, ನೆರೆಹೊರೆಯವರಿಗೆ ನಿಗೂಢವಾಗಿ ಉಳಿದು ಬಿಡ್ತಾರೆ. ಯಾರೊಂದಿಗೂ ಹೆಚ್ಚಿಗೆ ಮಾತನಾಡ್ತಾ ಇರಲ್ಲ. ಕೆಲವೊಂದು ಸಲ ಮಧ್ಯರಾತ್ರಿಯಲ್ಲಿ ಆ ಮಹಿಳೆ ಮನೆಯ ಗೇಟ್ ಬಳಿ ಕ್ಯಾಂಡಲ್ ಹಿಡಿದುಕೊಂಡು ನಿಲ್ಲೋದು, ಆ ಮಕ್ಕಳು ಮಧ್ಯರಾತ್ರಿಯಲ್ಲಿ ಗೇಟಲ್ಲಿ ಓಡಾಡೋದು, ಅವರ ಕೈ ರಕ್ತದಿಂದ ನೆಂದು ಹೋಗಿರೋದು, ಇದನ್ನೆಲ್ಲ ನೋಡಿರೋದಾಗಿ ಅಲ್ಲಿನ ಅಕ್ಕಪಕ್ಕದವರು ಹೇಳ್ಕೊತಾರೆ. ಇನ್ನು ಕೆಲವರು ಆ ಮನೆಗೆ ಒಬ್ಬ ವ್ಯಕ್ತಿ ಆಗಾಗ ಬರ್ತಾ ಇದ್ದ, ಅವನು ನೋಡೋದಕ್ಕೆ ಮಂತ್ರವಾದಿಯ ಥರ ಕಾಣ್ತಾ ಇದ್ದ ಅಂತಲೂ ಹೇಳ್ಕೊಂಡಿದ್ದಾರೆ. ಆದರೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಪೊಲೀಸರಿಗೆ ಆ ಮನೆಯನ್ನು ಸರ್ಚ್ ಮಾಡಬೇಕಾದ್ರೆ ಕೆಲವು ಬ್ಲ್ಯಾಕ್ ಮ್ಯಾಜಿಕ್ಕಿಗೆ ಸಂಬಂಧಪಟ್ಟ ವಸ್ತುಗಳು ಹಾಗೂ ಕೆಲವು ಚಿತ್ರಗಳು ಮತ್ತು ಕೆಲವು ಪುಸ್ತಕಗಳು ಕೂಡ ಸಿಕ್ಕಿದಾವೆ. ಇವತ್ತಿಗೂ ಈ ಕೊಲೆಗಳು ರಹಸ್ಯವಾಗೇ ಉಳಿದಿದೆ. ಈ ಮನೆಯನ್ನು ಕೆಡವಿ ಬೇರೆ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಅಂತ ಬಂದ ಕಾಂಟ್ರಾಕ್ಟರ್ಗಳು ಕೂಡ ಒಂದಲ್ಲ ಒಂದು ಅವಸ್ಥೆಯನ್ನು ಈ ಮನೆಯಿಂದ ಅನುಭವಿಸಿದ್ದಾರೆ. ಈಗ ಈ ಮನೆ ಸಾರ್ವಜನಿಕರಿಗೆ ಒಂದು ವೀಕ್ಷಣಾ ಸ್ಥಳವಾಗಿದೆ. ಈ ಮನೆಗೆ ಕೆಲವು ಗೋಸ್ಟ್ ಹಂಟರ್ ಟೀಮ್ಗಳು ಕೂಡ ಭೇಟಿ ಕೊಟ್ಟಿದೆ. ಆದರೆ ಇಲ್ಲಿ ಅವ್ರಿಗೆ ಯಾವುದೇ ನೆಗೆಟಿವ್ ಎನರ್ಜಿ ಇರುವಂಥ ಅನುಭವ ಕೂಡ ಆಗಿಲ್ಲ ಅಂತ ಹೇಳ್ತಾರೆ. ಆದರೆ ಕೆಲವರ ಪ್ರಕಾರ ಅಲ್ಲಿ ನಾವು ನೆಗೆಟಿವ್ ಎನರ್ಜಿಯನ್ನು ಫೀಲ್ ಮಾಡಿದ್ದೀವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಈ ಮನೆ ಪ್ರವಾಸಿಗರ ಆಕರ್ಷಣೀಯ ಸ್ಥಳವಾಗಿ ಉಳಿದುಕೊಂಡಿದೆ. ನಾವು ವಿಜ್ಞಾನದಲ್ಲಿ ಇಷ್ಟೆಲ್ಲ ಮುಂದುವರೆದ್ರೂ ಈಗಲೂ ಕೂಡ ದೆವ್ವ ಭೂತಗಳನ್ನು ನಂಬಬೇಕಾ ಅನ್ನೋದೇ ನಿಮ್ಮ ಪ್ರಶ್ನೆ. ಆದರೆ ಈ ಪ್ರಪಂಚದಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಅನ್ನೋದೇ ಆದರೆ ನೆಗೆಟಿವ್ ಎನರ್ಜಿ ಕೂಡ ಇರಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ಕುಂದನ್ಬಾಗ್ ಮನೆಯ ಬಗ್ಗೆ ಇನ್ನೂ ಹಲವಾರು ರೀತಿಯ ಕಥೆಗಳು ಪ್ರಚಲಿತದಲ್ಲಿವೆ. ಈ ಥರದ ಅತಿಮಾನುಷ ವಿಷಯಗಳ ಬಗ್ಗೆ ಜನರು ಹೆಚ್ಚು ಆಕರ್ಷಿತರಾಗ್ತಾರೆ. ಹಾಗಾಗಿ ಅಲ್ಲಿ ಇನ್ನೂ ಅನೇಕ ಕಥೆಗಳು ಕೂಡ ಹುಟ್ಟಿಕೊಂಡಿರಲೂಬಹುದು. ಸತ್ಯಾಸತ್ಯತೆಗಳು ಏನೇ ಇದ್ದರೂ ಇದೊಂದು ಭಯಾನಕವಾದ ಕಥೆಯಾಗಿದೆ. ಮುಂದೆ ಮತ್ತೊಂದು ಕಥೆಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.